ಇಲ್ಲಿ ನಿನ್ನೆ ಮಳೆ ಬಿದ್ದು, ಗಾಳಿ ಮಳೆ, 2 ಎಕರೆ ಕ್ಯಾಪ್ಸಿಕಮ್ ಲಾಸ್ ಆಗಿದೆ. 2 ಎಕರೆ ಕ್ಯಾಪ್ಸಿಕಮ್ ಮಾಡಬೇಕಂತಂದರೆ ನಾವು ನಮ್ಮ ರೈತರು ಉಳ್ಬೇಕಂತಂದ್ರೇ ಒಂದು 50,000 ಆಗಿರುತ್ತೆ ಇತ್ತು. ಮತ್ತು ತಿಪ್ಪೆ ಗೊಬ್ಬರ ಒಂದು ಲಕ್ಷ ಆಗಿದೆ. ಮಂಚಿಂಗ್ ಪೇಪರು 1 ಲಕ್ಷ ಆಗಿದೆ. ಮಂಚಿಂಗ್ ಪೇಪರ್ 1 ಲಕ್ಷ ಆಗಿದೆ. ಮತ್ತು ಗೊಬ್ಬರಗಳು, ರಸಗೊಬ್ಬರಗಳು ಆಗೊಂದು 50,000 ಆಗಿದೆ. ಮತ್ತು ಒಂದು ನಾರು ಬಂದು 10 ರೂಪಾಯಿ. ಸಿಮ್ಮಿ ಇದು ಏನು ರಿಜ್ವಾನ್ ನಾರು 10 ರೂಪಾಯಿ ಒಂದು ನಾರು, 18,000 ನಾರು, ಅದಕ್ಕೆ 1,80,000 ಆಗಿದೆ. ಮತ್ತು ಈ ಮೆಶ್ಶು ತೊಗೊಂಬಂದಿರೋದು 2 ಲಕ್ಷ ಒಂದು ಎಕರೆಗೆ, 2 ಎಕರೆಗೂ ಸೇರಿ 4 ಲಕ್ಷ ಆಗಿದೆ. ಮತ್ತು ಮೆಶ್ಶು ಪೇಪರ್ ಹಾಕಿ ಮೆಶ್ ಹಾಕೋಕ್ಕೆ ಒಂದು ಎಕರೆಗೆ 50,000 ಕೊಡಬೇಕು, 2 ಎಕರೆಗೆ 1 ಲಕ್ಷ ಆಗಿದೆ. ಮಾಡಿ ಎಲ್ಲ ಮಾಡಿದ್ವಿ, 3 ತಿಂಗಳಾಗಿದೆ ಬೆಳೆ ಮಾಡಿ. 3 ತಿಂಗಳ ಬೆಳೆ ಮಾಡಿ 3 ತಿಂಗಳಾಯಿತು. ಈಗ ಒಂದೇ ಕಟ್ಟಿಂಗ್ಗೆ ಶಾಂಪಲ್ ಕಿತ್ತಿರೋದು. ಒಂದು ಕಟ್ಟಿಂಗ್ ಕಿತ್ವಿ ನಿನ್ನೆ ಎರಡನೇ ಕಟ್ಟಿಂಗ್ ಕೀಳ್ತಾ ಇದ್ವಿ. 12 ಗಂಟೆಗೆ ಮಳೆ ಬಂತು, ಗಾಳಿ ಮಳೆ ಬಂದು ಫುಲ್ ನೋಡಿ ಹಿಂಗಾಗಿದೆ ಅಂತ ಫುಲ್ ಲಾಸ್ ಆಗಿದೆ. 8 ಲಕ್ಷ ಲಾಸ್ ಆಗಿದೆ. ಮತ್ತು ಟೊಮೊಟೊ ಅದೊಂದು 4 ಎಕರೆ ಲಾಸ್ ಆಗಿದೆ. ಮಾವಿನ ತೋಟ 5 ಎಕರೆ ಅದು ಲಾಸ್ ಆಗಿದೆ. ಎಲ್ಲ ಫುಲ್ ಲಾಸ್ ಆಗಿದೆ. ತುಂಬ ತುಂಬ ಅನ್ಯಾಯ ಆಗಿದೆ. ನಮ್ಮ ರೈತರ ಕಷ್ಟ ಕೇಳೋರೇ ಇಲ್ಲ. ಸುಮ್ಮನೆ ಎಲ್ಲರೂ ಹೇಳ್ತಾನೆ ಇರ್ತಾರೆ ರೈತರು ಹಂಗೆ ರೈತರು ಹಿಂಗೆ ಅಂತ, ಬರೀ ಕನಿಕರ ತೋರಿಸ್ತಾರೆ ಹೊರತು ನಮಗೆ ಬೆಲೆನೇ ಇಲ್ಲ, ಏನರಲ್ಲೂ ಬೆಲೆನೇ ಇಲ್ಲ. ಯಾರು ಕೊಡೋದಿಲ್ಲ, ಗೌರ್ಮೆಂಟ್ ಆಗಿ ಜನರೇ ಕೊಡಲ್ಲ, ಹುಡುಗಿ ಕೊಡಲ್ಲ ರೈತರು ಅಂತಂದರೆ ಇನ್ನು ಇದು ಇನ್ನು ಬೇರೆ ಏನಿದೆ ಹೇಳಿ? ಹುಡುಗಿ ಕೊಡಲ್ಲ ಅಂತಂದರೆ ಬೇರೆ ಏನಕ್ಕೆ ಬೆಲೆ ಕೊಡ್ತಾರೆ ನಮಗೆ? ನಾವಿಲ್ಲದೆ ಯಾರಾದರೂ ಬದುಕೋಕ್ಕಾಗತ್ತಾ ರೈತರು? ಆಗತ್ತಾ? ಆಗಲ್ಲ. ಆದರೂ ನಮ್ಮ ಏನಿಲ್ಲ, ನಮ್ಮ ಕತೆ ಮುಗ್ದಿದೆ. ರೈತರ ಕತೆ ಉದ್ಧಾರ ಆಗೋದು ಇಲ್ಲ, ನಮ್ಮ ಬೆಲೆನೂ ಇಲ್ಲ, ನಾವು ಹಾಳಾಗೋದು ಅಷ್ಟೇ. ಯಾವ ಗೌರ್ಮೆಂಟ್ ಬಂದ್ರೇನು ಅಷ್ಟೇ, ಯಾರು ಬಂದ್ರೇನು ಅಷ್ಟೇ, ಏನೂ ಮಾಡೋದಿಲ್ಲ. ನಮ್ಮ ಕತೆ ಇಲ್ಲ ಅಷ್ಟೇ. ನಮ್ಮ ಜೀವನ ತಿನ್ಕೊಂಡು ಸುಮ್ಮನೆ ನಾವು ತಿನ್ಕೊಂಡಿರ್ಬೇಕಷ್ಟೇ.
ಅಕಾಲಿಕ ಮಳೆ, ಗಾಳಿ, ಅಕಾಲಿಕ ಮಳೆ ಅಂತೇನಿಲ್ಲ, ಮುಂಗಾರು ಮಳೆ ಯಥೇಚ್ಛವಾಗಿ ಗಾಳಿ ಬೀಸಿ ಅಲ್ಲಿಕಲ್ಲು ಮಳೆ ಬಿದ್ದು 5 ಎಕರೆ ಬಾಳೆ ಎಲ್ಲ ಇನ್ನೊಂದು 2 ತಿಂಗಳಲ್ಲಿ ಶಾಂಪಲ್ ಬರ್ತಾಯಿತ್ತು, ಎಲ್ಲ ನೆಲಕಚ್ಚಿಬಿಟ್ಟಿದೆ. ಖರ್ಚು ಒಂದು 20 ಲಕ್ಷ ಆಗಿದೆ, ಒಂದು 17-18 ಲಕ್ಷ ಮೇಲೆ ಆಗಿದೆ. ಇನ್ನೂ ಒಂದು 2 ಲಕ್ಷ ಖರ್ಚಿತ್ತು, 20 ಲಕ್ಷ ಖರ್ಚಾಗ್ತಾಯಿತ್ತು, ಒಂದು 30 ಲಕ್ಷ ಲಾಭ ಬರ್ತಾಯಿತ್ತು. ಈ ಇಷ್ಟೊಂದು ನೀರು ಪ್ರಾಬ್ಲಮ್, ಬೇರೆ ಎಲ್ಲ ಬೆಳೆಗಳು ಬಿಟ್ಬಿಟ್ಟು ಇದನ್ನೇ ನಂಬಿಕೊಂಡು ಮಾಡಿದ್ವಿ.
ದೇವರು ಕೈ ಕೊಟ್ಬಿಟ್ಟ. ಇಂದ ತುಂಬ ಕಷ್ಟ ಆಗಿಬಿಟ್ಟಿದೆ ನಮಗೆ. ನಾವು ಬರೀ ಇದನ್ನು ನಂಬ್ಕೊಂಡು ಇರೋರು.
ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್?
ತಂದಿದ್ದೀವಿ, ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಏನು ಪರಿಹಾರ ನೀಡ್ತಾರೋ ಏನು ನೋಡಬೇಕು.
ನೀವೇನು ಡಿಮ್ಯಾಂಡ್ ಮಾಡ್ತಿದ್ದೀರಾ ಸರ್?
ನಾವು ಏನು ಸರ್, ರೈತರ ಕಷ್ಟ ಇದೆ, ಎಲ್ಲರೂ ರೈತರ ಕೆಲಸ ಬಿಟ್ಬಿಡ್ತಾ ಇದ್ದಾರೆ ಅಂತ ಕಷ್ಟ ಕಾಲದಲ್ಲೂ ನಾವು ನಮ್ಮ ಕುಲಕಸು ಬಿಡಬಾರ್ದು ಅಂತ ಮಾಡ್ತಾಯಿದ್ದೀವಿ. ಈ ಟೈಪು ಹಿಂಗೆ ಆದರೆ ಇಲಾಖೆಗಳು, ಸಂಬಂಧಪಟ್ಟವರು, ಜನಪ್ರತಿನಿಧಿಗಳು ಇದನ್ನು ನೋಡಿ ರೈತರ ಕಷ್ಟಕ್ಕೆ ಏನಾದರೂ ಸಹಾಯ ಮಾಡಬೇಕು. ಸಂಬಂಧಪಟ್ಟ ಇಲಾಖೆಯವರಿಗೆ ಗಮನಕ್ಕೆ ತಂದಿದ್ದೀವಿ, ಬಂದು ಹೋಗಿದ್ದಾರೆ. ಅವ್ರು ಏನು ಮಾಡ್ತಾರೋ ಮುಂದೆ ನೋಡಬೇಕು. ನಾವು ಡಿಮ್ಯಾಂಡ್ ಇಡ್ತಾಯಿದ್ದೀವಿ, ನಮಗೊಂದು 20 ಲಕ್ಷ ಖರ್ಚಾಗಿದೆ, ಏನಾದರೂ ಸಹಾಯ ಮಾಡಿ ಇಲಾಖೆ ವತಿಯಿಂದ ಅಂತ ಹೇಳ್ತಾ ಇದ್ದೀವಿ. ಅದು ಅವ್ರಿಗೆ ಬಿಟ್ಟಿದ್ದು, ಏನು ಮಾಡ್ತಾರೋ.
299134 4 70% ಎಲ್ಲ ಹೋಗಿದೆ, 70%.
13. ಇದು 30% ಎಬೋ, 100% ಆದರೂ ಒಂದೇ ಬೆಳೆ ನಷ್ಟ ಪರಿಹಾರ ಕೊಡೋದು, 40% ಆದರೂ ಒಂದೇ ಕೊಡೋದು.
ಹ್ಞೂ ಎಷ್ಟು ಕೊಡ್ತಾರೆ ಸರ್?
ಒಂದು ಹೆಕ್ಟೇರ್ಗೆ ಇದು ನಿಮಗೆ 20,000ದವರೆಗೂ ಕೊಡ್ತಾರೆ. 2.5 ಎಕರೆಗೆ.
ಹ್ಞೂ
ಒಂದು ಎಕರೆಗೆ ಅಂದಾಜು ಒಂದು 8,000 7,000 ಅಷ್ಟು ಸರ್ಕಾರದಿಂದ ಬೆಳೆ ನಷ್ಟ ಪರಿಹಾರ ಕೊಡ್ತಾರೆ.
ಅದೇ ನಮ್ಮ ಗುಣಿಯಾಗೆ ಕೂಡ ಸಾಕಾಗಲ್ಲ.
ಬರೋದಿಲ್ಲ, ಬಟ್ ಸರ್ಕಾರ ಫಿಕ್ಸ್ ಮಾಡಿರೋದು ಇಷ್ಟೇ ಇದೆ.
ಹಾಂ ಹ್ಞೂ ಅವ್ರಿಗೆ ಫಿಕ್ಸ್ ಮಾಡೋದು ಓಕೆ ಸರ್.
ಮೊದಲು ಇನ್ನೂ ಕಡಿಮೆ ಇತ್ತು.
ಅವರು ನಮ್ಮ ರೈತರಿಗೆ ಅವ್ರಿಗೆಲ್ಲಾದರೂ ಫಾರಿನ್ ಟ್ರಿಪ್ಪು ಅವ್ರು ಮಜಾ ಮಾಡೋಕ್ಕಾದ್ರೆ ಅವ್ರಿಗೆ ಲಕ್ಷಕ್ಕೆ ಲಕ್ಷಗಳೇ.
ಹ್ಞೂ
ಇಲ್ಲಿ ಕೋಲಾರ ಬರ್ಬೇಕಂದ್ರೆ ಹೆಲಿಕಾಪ್ಟ್ರಲ್ಲಿ ಬರ್ತಾರೆ, ಕಾರಲ್ಲಿ ಬಂದರೆ ಏನಾದ್ರು ದೊಡ್ಡದು ನೋಡ್ತದಾ?
NDRF guidelines ಏನು ಹೇಳ್ತದೆ, ಟೋಟಲ್ ಎಲ್ಲ ಆಲ್ ಓವರ್ ಸ್ಟೇಟ್, ಆಲ್ over ಇಂಡಿಯಾನೂ ಒಂದೇ ಇದೆ.
ಹಾಂ, ಅದೇನೇ ಸರ್ ಹೇಳ್ತಾರೆ, ಎಲ್ರಿಗೂ ಹೇಳ್ತಾರೋದು ಅದನ್ನೇ.
ನಾವು ರೈತರ ಕಡೆಯಿಂದ ಈ ಥರದ ಫೀಡ್ಬ್ಯಾಕ್ ಸುಮಾರು ವರ್ಷಗಳು ತೊಗೊಂಡು ಕೊಟ್ಟಿದ್ದಕ್ಕೆ 4-4 ಸಾವಿರ 5 ಸಾವಿರ ಜಾಸ್ತಿ ಮಾಡ್ತೀವಿ.
ಅದಕ್ಕೆ ಕೂಡ ಆಗ್ತದೆ 4,000.
2 ಲಕ್ಷ ಬಂಡವಾಳಕ್ಕೆ 40,000 2,000 ಆಗುತ್ತೆ.
8 ಲಕ್ಷ ಆಗಿದೆ ಸರ್.
ಯಾಕಂದರೆ ಇದು ಏನು ನೀವು ಕೋಲು ಹಾಕೊಂಡು ಮಾಡಿದ್ರೆ ಆಗ್ತದೆ.
ಹ್ಞೂ
ಬಟ್ ಇದೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ನೀವು ಮುಂದಕ್ಕೆ ಪಾಲಿಹೌಸು, ನೆಟ್ ಹೌಸಲ್ಲಿ ಬೆಳೆ ಮಾಡ್ಬೇಕಾಗ್ತದೆ.
ಹ್ಞೂ ಒಂದು ಎಕರೆ ಪಾಲಿ ಹೌಸ್ ಮಾಡ್ಬೇಕಂತಂದ್ರೆ ಅವನಿಗೆ 5 ಲಕ್ಷ ಕಮಿಷನ್ ಕೊಡಬೇಕು ಒಬ್ಬ ಅಧಿಕಾರಿಗೆ.
ಈಗ ಸರ್ಕಾರದಿಂದ ಯಾರಿಗೂ ಏನು ಕೊಡೋದಿಲ್ಲ.
ನಾವು ನಮ್ಮವ್ರು ಮಾಡಿಸಿದ್ದಾರೆ, 5 ಲಕ್ಷ ಕೊಟ್ಟಿದ್ದಾರೆ, 5 ಲಕ್ಷ.
ಹಾಂ, 20 ಲಕ್ಷ ಯೂನಿಟ್ ಕಾಸ್ಟ್, 15,60,000
ಹ್ಞೂ
ಇಲ್ಲೇ ಇದ್ದೀವಿ ಸರ್.
ಸಬ್ಸಿಡಿ ನಾವೇ ಕೊಡ್ತೀವಿ ಡಿಪಾರ್ಟ್ಮೆಂಟಿಂದ.
ಹ್ಞೂ
ನೀವು ಪಾಲಿಹೌಸ್ ಮಾಡಲ್ಲ, ಇನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಶೇಡ್ ನೆಟ್ಟಲ್ಲಿ ಮಾಡ್ಬೋದು.
ಹ್ಞೂ ಸರ್.
ಹ್ಞೂ
ನೀವು ಇಲ್ಲೇನು ಕೋಲುಗಳು ಯೂಸ್ ಮಾಡಿದ್ದೀರಾ ಅದ್ರ ಬದಲಾಗಿ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಕಂಬಿಗಳು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು.
ಹ್ಞೂ, ಹತ್ರನೇ ಸರ್.
ನೀವೆರಡೂ ಯೂಸ್ ಮಾಡೋದ್ರಿಂದ ನಿಮ್ಗೆ ಈ ಥರದ್ದೆಲ್ಲ ಅವಾಯ್ಡ್ ಆಗ್ತದೆ.
ಹ್ಞೂ ಸರ್.
ಕಮಿಷನ್ನು ಅದು ಇದ್ರ ಪ್ರಶ್ನೆ ಏನೂ ಬರೋದಿಲ್ಲ ಇಲ್ಲಿ. ನೇರವಾಗಿ ನೀವು ಇಲಾಖೆಗೆ ಅರ್ಜಿ ಸಲ್ಲಿಸಿ ಏನು ಸೀನಿಯಾರಿಟಿ ಬರ್ತದೆ, ಲಾಟ್ರಿ ಬರ್ತದೆ, ಅದ್ರ ಪ್ರಕಾರ ನಿಮ್ಗೆ ಮಾಡಿಸ್ಕೊಡ್ತೀವಿ.
ನತ್ತ ಅಂತ ಕೇಳಿ ಸರ್. ನತ್ತ.
ನೀವು ಇದನ್ನೆಲ್ಲ ಅವಾಯ್ಡ್ ಮಾಡಿ.
ಮಾಡಬೇಕು ಸರ್, ಮಾಡ್ಬೇಕಂತಂದ್ರೆ ಕಾಮನ್ನೇ ಸರ್.
ಪ್ರತಿ ತಿಂಗಳು ಏಪ್ರಿಲ್ ಮೇ ಅಲ್ಲಿ ಇದು ಕಾಮನ್. ಇದು ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಏನು ಕಲ್ಮಳೆ ಮತ್ತು ಬಿರುಗಾಳಿ ಜಾಸ್ತಿನೇ ಇರ್ತದೆ.
ಅವೆಲ್ಲ ಮಾಡ್ಬೇಕಂದ್ರೆ ನಮ್ಗೆ ದುಡ್ಡು ಇರ್ಬೇಕಲ್ಲ. ಹ್ಞೂ ಹ್ಞೂ
ಇದನ್ನೆಲ್ಲ ನೀವು ಅವಾಯ್ಡ್ ಮಾಡ್ಕೊಂಡು ಬೆಳೆಗಳು ಮಾಡ್ಬೇಕಂದ್ರೆ ನೀವು ಪಾಲಿ ಹೌಸ್ ಅಥವಾ ಶೆಡ್ ನೆಟ್ಗೆ ಹೋಗ್ಲೇಬೇಕಾಗ್ತದೆ.
ಅದನ್ನು ಮಾಡಬೇಕಂದ್ರೆ ಬಂಡವಾಳ ಬೇಕಲ್ಲ ಸರ್.
ಯಾಕಂದ್ರೆ ಇಷ್ಟು ನಮ್ಮ ಇಲಾಖೆಯಿಂದ ಕೂಡ ನಾವು 50% ಸಬ್ಸಿಡಿ ಕೊಡ್ತೀವಿ.
ಎಷ್ಟಾಗುತ್ತೆ ಒಂದು ಎಕರೆಗೆ?
ನೀವು ಪಾಲಿ ಹೌಸ್ಗೆ ಮಾಡ್ಕೊತೀರ ಅಂದರೆ 36 ಲಕ್ಷ ಯೂನಿಟ್ ಕಾಸ್ಟು, ನಾವು 16 ಲಕ್ಷ ಕೊಡ್ತೀವಿ.
ಹ್ಞೂ, ಇನ್ನು 16 ಲಕ್ಷ ನಾವು
ಹಾಂ, ನಾವು 16 ಲಕ್ಷ ನಾವು ಕೊಡ್ತೀವಿ. ಪ್ಲಸ್ ನೀವು ಬೆಳೆ ಮಾಡೋದಕ್ಕೆ 2 ಲಕ್ಷ ಕೊಡ್ತೀರಿ.
ಎಕ್ಸ್ಟ್ರಾ.
ಹಾಂ, ಟೋಟಲ್ 18 ಲಕ್ಷ ಬರ್ತದೆ.
ಹ್ಞೂ,
ಉಳಿಕೆದು ನೀವು ಏನು ನಿಮ್ಗೆ ಲೋನ್ ಸ್ಯಾಂಕ್ಷನ್ ಆಗ್ತದೆ ಅದರಿಂದ ನೀವು ಸಬ್ಸಿಡಿ ತೊಗೋಬೋದು, EMIಯಲ್ಲಿ ಕಟ್ಕೊಂಡು ಹೋಗ್ತೀರಿ.
ಏನು
ಈ ಥರದನ್ನು ನೀವು ಮಾಡ್ಕೊಳ್ಳಿ. ಹಾಂ, ಬಟ್ ಹಿಂಗೆಲ್ಲ ನೀವು ಕೋಲುಗಳು ಹಾಕ್ಕೊಂಡು ಮಾಡೋಕ್ಕೋದ್ರೆ ಹಿಂಗೆ ಆಗೋದು. ಬಟ್ ಈ ಕೋಲುಗಳು ಹಾಕ್ಕೊಂಡ್ರು ನೀವು ಗಟ್ಟಿಯಾಗಿ ಎಳೆದು ಆ ಕಡೆ ಕಟ್ಟಬೇಕಾಗ್ತದೆ.
ಕಟ್ಟಿ ಎಲ್ಲ ಕಂಬಿಗಳು ಕಿತ್ಕೊಂಡು ಹೋಗಿದೆ ಸರ್, ಎಲ್ಲ ಕಂಬಿ ಎಲ್ಲ ಕಿತ್ತಾಕಿದ್ದೀನಿ.
ಎರಡೇ. ಈ ಸ್ವಲ್ಪ ದಪ್ಪ ಕಡ್ಡಿಗಳು ಬರೋದಲ್ಲ, ಅವು ಯೂಸ್ ಮಾಡಬೇಕಾಯ್ತು.
ಯಾವ ಕಡ್ಡಿಗಳು ಎಲ್ಲ ಹೋಗಿದೆ ಸರ್ ಗಾಳಿ.
ಈ ಥರ ಗಾಳಿ ಬರ್ತದೆ ಅಂತ ಯಾರಿಗೆ ನಿಮ್ಗೆ ಕನಸು ಗೊತ್ತಿದೆ ಸರ್? ನಾನು ಅನ್ಕೊಂಡಿರೋ ಆಗೋಗಿದೆ. ವಿಪರೀತ ಗಾಳಿ ಜಾಸ್ತಿ ಅಲ್ವಾ ಸರ್?
ನಿಮ್ಗೆ ಏನು ಈಗ ಡಾಕ್ಯುಮೆಂಟ್ಸ್ ಇದೆ, ಇದ್ರ ಫೋಟೋ ತೆಗೆದು ಇಮಿಡಿಯೇಟ್ ತಾಲೂಕು ಆಫೀಸ್ ಸಬ್ಮಿಟ್ ಮಾಡಿ ಎಲ್ಲ. ಹಾಂ, ನೋಡಿ ಬಿಸಿಲಿಗೆಲ್ಲ ಕೂಡ ಕ್ರಾಪ್ ಜಾಸ್ತಿ ಡ್ಯಾಮೇಜ್ ಆಗಿದೆ, ಟೆಂಪ್ರೇಚರ್ ಜಾಸ್ತಿ ಆಗಿ ಈಗ ಬೆಳೆಗಳು ಕಾಣಿಸೋದು ನೋಡಿ.
ಇದು ಹೋಗಿ ಹೋಗುತ್ತೆ.
ನೀವು ಪಾಲಿ ಹೌಸಲ್ಲಿ ಮಾಡೋದ್ರಿಂದ ಇವೆಲ್ಲ ಬರಲ್ಲ.
ಖಾಲಿ ಹೌಸಲ್ಲಿ ಮಾಡಿದ್ರೆ ಆಗಲ್ಲ, ಮಾಡೋಕ್ಕಾಗಬೇಕಲ್ಲ.
ಅಪ್ಲಿಕೇಶನ್ ಕೊಡಿ, ಅಟಲ್ ಭೂಜಲಲ್ಲಿ ಕೊಡ್ತಾರೆ ನಿಮಗೆ, ಸುಮಾರು ಫಂಡ್ಸ್ ಇದ್ದಾವೆ, ಮಾಡಿಸ್ಕೊಡ್ತೀವಿ. ಹಾಂ, ಕೊಡ್ತೀವಿ. ಇದೆ. ಈ ಥರದನ್ನು ಅಳವಡಿಸ್ಕೊಂಡು ಮಾಡಿದಾಗ ತರಕಾರಿ ಬೆಳೆಗಳು ಅದಕ್ಕೆ ಸಿಕ್ಕೋದಿಲ್ಲ, ಬೆಳೆ ನಷ್ಟ ಆಗೋದಿಲ್ಲ. ರೈತರಿಗೆ ಈ ಥರದ್ದೊಂದು ತರಬೇತಿಗಳನ್ನು ನಾವು ಪ್ರತಿ ವರ್ಷ ಹೋಬಳಿ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಕೊಡ್ತಾ ಇದ್ದೀರಿ. ಆ ಒಂದು ಕಾರ್ಯಕ್ರಮಗಳಿಗೆ ಇಂಥ ಏನು ಪ್ರಗತಿಪರ ರೈತರಿದ್ದಾರೆ ಇವರೆಲ್ಲ ಹಾಜರಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಬೆಳೆಗಳು ಮಾಡೋದ್ರಿಂದ ಈ ಥರದೊಂದು ಬೆಳೆ ನಷ್ಟಗಳು ಆಗೋದಿಲ್ಲ ಅನ್ನೋದನ್ನು ನಾನು ರೈತರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಇವಾಗ
ಒಂದು ಹೆಕ್ಟೇರ್ಗೆ ಏನು 22,000 ಅಷ್ಟು NDRF ಮಾರ್ಗಸೂಚಿ ಪ್ರಕಾರ ಇದೆ. ಈಗ ಇವ್ರಿಗೆ ಏನು ನಷ್ಟ ಆಗಿದೆ ಅದನ್ನು ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀರಿ. ಆದಷ್ಟು ಬೇಗ ಅವ್ರಿಗೆ ನಷ್ಟ ಪರಿಹಾರ ಕೊಡೋದನ್ನು ಕ್ರಮ ಕೈಗೊಳ್ಳೋಕ್ಕೆ ನಾನು ಇವಕ್ಕೆ ತಿಳಿಸ್ಕೊಡ್ತೀನಿ.
ನಿಮ್ಮ ಹೆಸರು?
ಕುಮಾರ್ ಅಂತ, ಸಹಾಯಕ ತೋಟಗಾರಿಕಾ ಅಧಿಕಾರಿ, Bethamangala ಹೋಬಳಿ.
ಹೊಡಿತಾರೆ ಅವರು, ಅವ್ರದ್ದು ನಂಗು.
ಇಲ್ಲೊಂದು ಮರ ನೋಡಿದೆ ಡ್ಯಾಮೇಜು.
ಹಿಂಗ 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 ಹಿಂಗಡೆ ತಗೋ, ವೀಕ್ ಆಗ್ಬಿಡ್ತಾವೆ. ಹಾಂ, ಇವೆಲ್ಲ ಎಲ್ಲಿ ವೀಕ್ ಆಗ್ತದೆ ಅವಾಗಲ್ಲಿ ಡ್ಯಾಮೇಜ್ ಗೊತ್ತಾಗುತ್ತೆ. ಎಲ್ಲ ಅದೇ ಈ ಗಮ್ ಅಥವಾ ಪೌಡ್ರ್ ಏನೋ ಬರ್ತಾ ಇದೆಯಾ, ಆ ಥರ ಬರ್ತಾ ಇದ್ರೆ ಇಮಿಡಿಯೇಟ್ ಔಷಧಿ ಇದು ಮಾಡ್ತಾರೆ. ಹಾಂ, ಇದು ಎಫೆಕ್ಟ್ ಯಾವಾಗ ಗೊತ್ತಾಗುತ್ತೆ ಅಂದರೆ ಒಂದು ವಾರ ಹೋದ್ಮೇಲೆ ಕಾಯಿ ಕೊಳಿತದೆ.
ಹ್ಞೂ.
ಕಲ್ಲು ಬಿದ್ದರೆ ಒಂದು ವಾರ ಹೋದ್ಮೇಲೆ ಕಾಯಿಗಳು ಕೊಳೆಯೋಕೆ ಸ್ಟಾರ್ಟ್ ಆಗುತ್ತೆ.
ಏ, ಆ ಕಡೆ ಹೋಗ್ಬಿಡ್ಬಾರ.
ಯಾರು ಹೊಡಿತಾರೆ?